ಬಂಧುಗಳೇ, 10ನೇ ತರಗತಿಯ ನಂತರ ಅತ್ಯಂತ ಕಡಿಮೆ ಅವಧಿಯಲ್ಲಿ ಉದ್ಯೋಗಸ್ಥರಾಗುವ, ಅಂದರೆ ಸರ್ಕಾರಿ, ಸಾರ್ವಜನಿಕ ಅಥವಾ ಖಾಸಗಿ ಕ್ಷೇತ್ರಗಳಲ್ಲಿ ಸೇರಿ ಸ್ವಾವಲಂಬಿಗಳಾಗುವ ಹಾಗೂ ಕಡಿಮೆ ವೆಚ್ಚದಲ್ಲಿ ಕಲಿಯಬಹುದಾದ ಕೋರ್ಸ್ ಒಂದಿದೆ ಅಂದರೆ ನೀವು ನಂಬುತ್ತೀರಾ? ಈ ಕೋರ್ಸ್ಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಅಧಿಕೃತ ಮಾನ್ಯತೆ ಪಡೆದು ಜಗತ್ತಿನಾದ್ಯಂತ ಒಪ್ಪಿಕೊಳ್ಳಲಾಗುತ್ತದೆ ಎಂದರೆ ಒಮ್ಮೆ ಈ ಬಗ್ಗೆ ಯೋಚಿಸುವುದು ಸೂಕ್ತವಲ್ಲವೇ? ಹೌದು, SSLC ನಂತರ 1 ಅಥವಾ 2 ವರ್ಷದ ಅವಧಿಯಲ್ಲಿ ನಿಮ್ಮನ್ನು ಉದ್ಯೋಗಸ್ಥರನ್ನಾಗಿಸುವ ಅತ್ಯುತ್ತಮ ಮಾರ್ಗ ಹೇಳಲಿದ್ದೇವೆ, ಕೇಳಿ. ಅದಕ್ಕೂ ಮೊದಲು ತಾವಿನ್ನೂ ನಮ್ಮ ಮೈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, 1950ರಲ್ಲಿ ಭಾರತ ಸರ್ಕಾರವು ಕುಶಲಕರ್ಮಿಗಳ ತರಬೇತಿ ಯೋಜನೆಯನ್ನು ಅಂದರೆ ಕ್ರಾಫ್ಟ್ಸ್ಮನ್ ಟ್ರೈನಿಂಗ್ ಸ್ಕೀಮ್ ಪರಿಚಯಿಸಿತು. ಇದು ದೇಶದ ಉದ್ಯಮಗಳಲ್ಲಿ ವಿವಿಧ ರೀತಿಯ ಉತ್ಪಾದನೆ ಹಾಗೂ ವಹಿವಾಟುಗಳಲ್ಲಿ ನುರಿತಂತಹ ಕಾರ್ಮಿಕರ ಸಂಖ್ಯೆಯನ್ನು ಹೆಚ್ಚಿಸಲು ಸಾಧ್ಯವಾಯಿತು. ವ್ಯವಸ್ಥಿತ ತರಬೇತಿಯ ಮೂಲಕ ಕೈಗಾರಿಕಾ ಉತ್ಪಾದನೆಯ ಪ್ರಮಾಣದಲ್ಲೂ ಮತ್ತು ಗುಣಮಟ್ಟವನ್ನು ಹೆಚ್ಚಿಸಿ ನಿರುದ್ಯೋಗವನ್ನು ಕಡಿಮೆ ಮಾಡಲು ಈ ತರಬೇತಿಯನ್ನ ಪ್ರಾರಂಭಿಸಲಾಗಿತ್ತು. ಯುವ ಪೀಳಿಗೆಯ ಮನಸ್ಸಿನಲ್ಲಿ ತಾಂತ್ರಿಕ ಮತ್ತು ಕೈಗಾರಿಕಾ ಮನೋಭಾವವನ್ನು ಬೆಳೆಸಲು ಮತ್ತು ಪೋಷಿಸಲು, ಜನರಿಗೆ ಉದ್ಯೋಗದ ಕೌಶಲ್ಯಗಳನ್ನು ಕಲಿಸಲು ಈಗಲೂ ತನ್ನ ಬೇಡಿಕೆಯನ್ನ ಕಾಯ್ದುಕೊಂಡಿದೆ. ಈ ಯೋಜನೆಯು ಕೈಗಾರಿಕಾ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವದ್ದಾಗಿದೆ. ಇದನ್ನು ಕೈಗಾರಿಕಾ ತರಬೇತಿ ಸಂಸ್ಥೆಗಳು ಅಥವಾ ITI ಎಂದು ಕರೆಯಲಾಗುತ್ತದೆ. ಪ್ರಸ್ತುತ ಕೇಂದ್ರ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯದ ಅಡಿಯಲ್ಲಿ ಡೈರೆಕ್ಟರೇಟ್ ಜನರಲ್ ಆಫ್ ಟ್ರೈನಿಂಗ್ ಇಲಾಖೆಯ ಮೂಲಕ ಹಾಗೂ ರಾಜ್ಯ ಸರ್ಕಾರದ ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಆಯುಕ್ತಾಲಯದ ಉಸ್ತುವಾರಿಯಲ್ಲಿ ITIಗಳು ನಡೆಯುತ್ತಿವೆ. ದೇಶದ ಎಲ್ಲ ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಹರಡಿರುವ ITIಗಳ ದೊಡ್ಡ ಜಾಲದ ಮೂಲಕ ಬೇಡಿಕೆಯಲ್ಲಿರುವ ಮತ್ತು ಭವಿಷ್ಯದಲ್ಲಿಯ ಮಾನವ ಶಕ್ತಿಯ ಅಗತ್ಯವನ್ನು ಪೂರೈಸಲು ಕುಶಲಕರ್ಮಿಗಳನ್ನು ರೂಪಿಸುತ್ತಿದೆ. ಪ್ರಸ್ತುತ ಕುಶಲಕರ್ಮಿಗಳ ತರಬೇತಿ ಯೋಜನೆಯಡಿ ದೇಶದಾದ್ಯಂತ ಇರುವ ಸುಮಾರು 14,955ಕ್ಕೂ ಹೆಚ್ಚು ITIಗಳು ಕಾರ್ಯನಿರ್ವಹಿಸುತ್ತಿವೆ. ಅವುಗಳಲ್ಲಿ ಸುಮಾರು 3,248 ಸರ್ಕಾರಿ ITIಗಳು ಮತ್ತು 11,707ಕ್ಕೂ ಹೆಚ್ಚು ಖಾಸಗಿ ITIಗಳು ಪ್ರವೇಶಾರ್ಥಿಗಳಿಗೆ ತರಬೇತಿ ನೀಡುತ್ತಿವೆ. ITIನಲ್ಲಿ ಟ್ರೇಡ್ ಅಥವಾ ಕೋರ್ಸ್ಗಳ ಸಂಖ್ಯೆ ಬೇರೆ ಯಾವುದೇ ಶೈಕ್ಷಣಿಕ ವಿಭಾಗಗಳಿಗಿಂತ ಹೆಚ್ಚಿವೆ. ನಿಮ್ಮ ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ಹಾಗೂ ಸಾಮರ್ಥ್ಯಕ್ಕನುಗುಣವಾಗಿ ಟ್ರೇಡ್ಗಳನ್ನು ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಇಲ್ಲಿದೆ. ITIನಲ್ಲಿ ಸೇರಬೇಕೆಂದರೆ ಬಹಳಷ್ಟು ವೃತ್ತಿಗಳಿಗೆ SSLC ಅಥವಾ 10ನೇ ತರಗತಿ ಉತ್ತೀರ್ಣರಾದ ಪುರುಷ ಅಥವಾ ಮಹಿಳಾ ಅಭ್ಯರ್ಥಿಗಳು ಅರ್ಹರಾಗಿರುತ್ತಾರೆ. ಈಗ ITIನಲ್ಲಿ ಒಂದು ವರ್ಷ ಅವಧಿಯ ಸುಮಾರು 94 ವೃತ್ತಿಗಳಿವೆ. ಅವುಗಳಲ್ಲಿ mechanic diesel, dress making, soil testing and crop technician, mechanical tractor, welder, ಕೋಪಾದಂತಹ ಮುಂತಾದ ವೃತ್ತಿಗಳಿವೆ. ಇನ್ನು 2 ವರ್ಷ ಅವಧಿಯಲ್ಲಿ ಮುಗಿಸಬಹುದಾದ ಟ್ರೇಡ್ಗಳು ಸುಮಾರು 53 ಇವೆ. ಅವುಗಳಲ್ಲಿ fitter, electrician, electronics mechanic, turner, machinist, draughtsman civil, information ಟೆಕ್ನಾಲಜಿನಂತಹ ಮುಂತಾದ ಟ್ರೇಡ್ ಅಥವಾ ವೃತ್ತಿಗಳಿವೆ. ಇನ್ನು ITIನಲ್ಲಿ ಅತ್ಯಂತ ಕಡಿಮೆ ಅವಧಿಯ ಅಂದರೆ ಕೇವಲ 6 ತಿಂಗಳ ಅವಧಿಯ ಸುಮಾರು 8 ಕೋರ್ಸ್ಗಳಿದ್ದು ಅವು fireman, data entry operator, drone technician, honey processing technician ಮುಂತಾದವುಗಳಾಗಿವೆ. ವರ್ಷಕ್ಕೆ ಒಂದು ಸಾರಿಯಂತೆ ಇಲಾಖೆ ಪರೀಕ್ಷೆಗಳನ್ನು ನಡೆಸುತ್ತದೆ ಮತ್ತು ತೇರ್ಗಡೆಯಾದವರಿಗೆ ಅಧಿಕೃತವಾಗಿ ಅಂಕಪಟ್ಟಿ ವಿತರಿಸಲಾಗುತ್ತದೆ. ನೀವು ITIನಲ್ಲಿ ಕಲಿಯಲಿರುವ ವಿಷಯಗಳ ಸಂಖ್ಯೆ ಸಾಮಾನ್ಯವಾಗಿ ಎಲ್ಲ ಟ್ರೇಡ್ಗಳಲ್ಲಿಯೂ 4 ಇರುತ್ತವೆ. ಅವು trade practical, trade theory, workshop calculation, engineering drawing ಮತ್ತು ಎಂಪ್ಲಾಯಬಿಲಿಟಿ ಸ್ಕಿಲ್. ಈ ತರಬೇತಿ ಅವಧಿಯಲ್ಲಿ ಪ್ರಾಯೋಗಿಕ ಚಟುವಟಿಕೆಗಳಿಗೆ ಅಗ್ರಸ್ಥಾನ ನೀಡಲಾಗಿದ್ದು, ಪ್ರತಿ ಚಟುವಟಿಕೆ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಸಾಮಾನ್ಯ ಬುದ್ಧಿಮಟ್ಟದವರಿಂದ ಅಸಾಮಾನ್ಯ ಬುದ್ಧಿಮಟ್ಟದವರೆಗಿನ ಎಲ್ಲರೂ ಸುಲಭವಾಗಿ ತರಬೇತಿ ಪಡೆದು ತಮ್ಮ ಜೀವನ ನಿರೂಪಿಸಿಕೊಳ್ಳಬಹುದಾಗಿದೆ. ಕರ್ನಾಟಕದಲ್ಲಿ ಸುಮಾರು 1400ಕ್ಕೂ ಹೆಚ್ಚು ITIಗಳು ಕಾರ್ಯನಿರ್ವಹಿಸುತ್ತಿದ್ದು, ನಿಮ್ಮ ಸಮೀಪದಲ್ಲಿಯೇ ಇರುವ ನಿಮಗೆ ಅನುಕೂಲ ಕೋರ್ಸ್ ಮಾಡಬಹುದಾಗಿದೆ. ಒಂದೊಮ್ಮೆ ನೀವು ITI ಮಾಡಿದ್ದೇ ಆದಲ್ಲಿ ನಿಮಗೆ ಭವಿಷ್ಯದ ಅವಕಾಶಗಳ ಬಾಗಿಲುಗಳು ತೆರೆಯುತ್ತವೆ. ಅವುಗಳಲ್ಲಿ ಸರ್ಕಾರಿ, ಖಾಸಗಿ ಮತ್ತು ಸಾರ್ವಜನಿಕ ಉದ್ಯಮಗಳಲ್ಲಿ ತಂತ್ರಜ್ಞರಾಗಿ ಸೇರಬಹುದು. ಮತ್ತೆ ಬಡ್ತಿ ಮುಖಾಂತರ ಹಿರಿಯ ತಂತ್ರಜ್ಞ, ಮೇಲ್ವಿಚಾರಕರಾಗಿ ಮತ್ತು ಮ್ಯಾನೇಜರ್ ಮಟ್ಟಕ್ಕೆ ಏರಬಹುದು. ನೀವು ಆಯ್ಕೆ ಮಾಡಿಕೊಂಡ ಕೋರ್ಸ್ ಸಂಬಂಧಿತ ಕ್ಷೇತ್ರದಲ್ಲಿ ಉದ್ಯಮಿ ಕೂಡ ಆಗಬಹುದು, ಸ್ವಯಂ ಉದ್ಯೋಗ ಮಾಡಬಹುದು. ಹಾಗೆ ಮಾಡಬಹುದಾದಲ್ಲಿ ಸರ್ಟಿಫಿಕೇಟ್ ಅನ್ನ ಆಧರಿಸಿ ಸರ್ಕಾರ ಸಾಲ ಸೌಲಭ್ಯವನ್ನು ಒದಗಿಸುವುದು. ITI ನಂತರ ನೇರವಾಗಿ ನೀವು ಪದವಿ ಅಥವಾ ಡಿಗ್ರಿಗೆ ಪ್ರವೇಶ ಪಡೆಯಬಹುದಾಗಿದೆ. ಲ್ಯಾಟರಲ್ ಎಂಟ್ರಿ ಮೂಲಕ ನೇರವಾಗಿ 3ನೇ ಸೆಮಿಸ್ಟರ್ಗೆ GTTC ಹಾಗೂ ಡಿಪ್ಲೊಮಾ ಕೋರ್ಸ್ನಲ್ಲಿ ಪ್ರವೇಶವನ್ನು ತೆಗೆದುಕೊಂಡು ಓದು ಮುಂದುವರಿಸಬಹುದು. CTI ತರಬೇತಿ ಪಡೆದುಕೊಂಡು ಕಿರಿಯ ತರಬೇತಿ ಅಧಿಕಾರಿಯಂತಹ ಶಿಕ್ಷಕ ಹುದ್ದೆಯ ಕೆಲಸವನ್ನು ಪಡೆಯಬಹುದಾಗಿದೆ. ITI ತರಬೇತಿ ನಂತರ 1 ವರ್ಷದ ATS ತರಬೇತಿಗೆ ವೇತನ ಸಹಿತವಾಗಿ ಕೈಗಾರಿಕೆಗಳಲ್ಲಿಯೂ ಕೂಡ ಸೇರಬಹುದಾಗಿದೆ. ಪ್ರಪಂಚದ ಯಾವ ಮೂಲೆಯಲ್ಲಾದರೂ ಈ ಕೋರ್ಸಿಗೆ ಸಮಾನವಾದ ಉದ್ಯೋಗಾವಕಾಶಗಳು ಲಭ್ಯ ಇವೆ. ಅನೇಕರು ಈ ಪ್ರಯೋಜನ ಈಗಾಗಲೇ ಪಡೆಯುತ್ತಿದ್ದಾರೆ ಕೂಡ. ಬಂಧುಗಳೇ, ಒಟ್ಟಾರೆಯಾಗಿ ಇದೊಂದು ಅತ್ಯಂತ ಕಡಿಮೆ ಅವಧಿಯಲ್ಲಿ ವ್ಯಕ್ತಿಯನ್ನು ಸಂಪೂರ್ಣ ಸ್ವಾವಲಂಬಿಯಾಗಿಸುವ ಬದುಕಿನ ಹೆದ್ದಾರಿಯಾಗಿದೆ. SSLC ನಂತರ ಬಹಳ ಸೂಕ್ತವಾದ ಜೀವನ ಮಾರ್ಗವಾಗಿದೆ. ITI ಕುರಿತ ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇವೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮೈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಹಾಕುವುದನ್ನು ಮರೆಯಬೇಡಿ. ನಮಸ್ಕಾರ.